ಪ್ರಿಯ ವೀಕ್ಷಕರೇ, ಕರ್ನಾಟಕದ ಹೆಸರಾಂತ ದೇವಾಲಯಗಳ ಬಗ್ಗೆ ಪರಿಚಯ ಮಾಡಿಕೊಳ್ಳುವುದೇ ನಮ್ಮ ವಾಹಿನಿಯ ಪ್ರಮುಖ ಉದ್ದೇಶವಾಗಿದೆ. ಇವತ್ತು ನಾವು ನಿಮಗೆ ಪರಿಚಯ ಮಾಡಿಕೊಳ್ಳಲು ಹೊರಟಿರುವ ಪುಣ್ಯಕ್ಷೇತ್ರವೇ ಶ್ರೀ gnanadevi ಶಕ್ತಿಪೀಠ ವೀರಭದ್ರಸ್ವಾಮಿ ದೇವಾಲಯ. ಈ ದೇವಸ್ಥಾನವು ಇರುವುದು doddaballapura ದ ಹತ್ತಿರವಿರುವ ಗಂಟಿಗಾನಹಳ್ಳಿ ಎಂಬ ಗ್ರಾಮದಲ್ಲಿ. ಕುಡಿತದ ಚಟಗಳಿಂದಾಗಿ ಅದೆಷ್ಟೋ ಸಂಸಾರಗಳು ಬೀದಿಗೆ ಬಂದಿವೆ. ಈ ಕ್ಷೇತ್ರದಲ್ಲಿ 9 ವಾರ ಬಂದು ಅಮ್ಮನ ಮುಂದೆ ನೀರು ಹಾಕಿಸಿಕೊಂಡರೆ ಸಾಕು, ನೀವು ಯಾವತ್ತಿಗೂ ನಿಮ್ಮ ಜೀವನದಲ್ಲಿ ಕುಡಿಯಲು ಸಾಧ್ಯವಾಗುವುದಿಲ್ಲ. ಸ್ನೇಹಿತರೆ, ಈ ಅಮ್ಮನ ಸನ್ನಿಧಿಗೆ ಬಂದ ಮೇಲೆ ಅದೆಷ್ಟೋ ಸಂಸಾರಗಳು ನೆಮ್ಮದಿಯಾಗಿ ಜೀವನ ನಡೆಸುತ್ತವೆ. ಈ ಪುಣ್ಯಕ್ಷೇತ್ರಕ್ಕೆ ಬಂದರೆ ನೀವೇ ನಿಮ್ಮ ಕಣ್ಣಾರೆ ನೋಡಬಹುದು ಅಂತಹ ಅದೆಷ್ಟೋ ದೃಶ್ಯಗಳು.
ನಮ್ಮ ಹೆಸರು ನಾರಾಯಣ ಸ್ವಾಮಿ ಅಂತ. ನಾವು ಮಾವಳ್ಳಿಯಿಂದ ಬಂದಿದ್ದೀವಿ, ನಂದಿ ಹತ್ರ ಮಾವಳ್ಳಿಯಿಂದ. ನಾವು ಕುಡಿತ ಇದರಿಂದನೇ ಇಲ್ಲಿ ಬಂದಿದ್ದು. ಸುಮಾರು ಜಾಗಗಳಕ್ಕೆ ಎಲ್ಲೆಲ್ಕೋ ಕರ್ಕೊಂಡೋಗವ್ರು ನನ್ನ. ಎಲ್ಲ ಕರ್ಕೊಂಡೋದ್ರು 2 ದಿನ 3 ದಿನ ಆವತ್ತೇ ಕುಡ್ಕೊಂಡು ಬಂದಿದ್ದೀವಿ. ಇಲ್ಲಕ್ಕ ಒಂದು 3 ತಿಂಗಳಿನಿಂದ ಸತಾಯಿಸ್ತಾ ಇದ್ನಿ. ಅಲ್ಲಿ ಡ್ರಿಂಕ್ಸು ಬಿಡಿಸೋದು ಹೆಂಗೋ ಏನೋ ಅಂತ 3 ತಿಂಗಳಿನಿಂದ ಸತಾಯಿಸಿ 3ನೇ ತಿಂಗಳಾಗ ನಾನೇ ಸ್ನಾನ ಮಾಡ್ಕೊಂಡು ಬೆಳಗ್ಗೆ ಅಷ್ಟೊತ್ತಿಗೆ ಒಂದು ಕ್ವಾರ್ಟರ್ ಕುಡಿದು ಬಂದೆ. ನಮ್ಮವರು ಕೆಲ್ಸಕ್ಕೋಗಿದ್ಲು, ಅಲ್ಲಕ್ಕ ಬೀನ್ಸ್ ಬಿಡಿಸ್ತಾಯಿದ್ರು. ಅಲ್ಲಿಗೆ ಹೋದೆ, ಸ್ನಾನ ಮಾಡ್ಕೊಂಡು ಒಂದು ಕ್ವಾರ್ಟರ್ ಕುಡ್ದು, ಬಾಮ್ಮ ಹೋಗೋಣ, ಏನೋ 3 ತಿಂಗಳಿಂದ ಇದು ಮಾಡ್ತಾಯಿದ್ದೀಯ ಅಂತ. ಆಮೇಲೆ ಅಲ್ಲಿಗೆ ಹೋಗಿ ಕರೆದ್ರೆ ಹತ್ಕೊಂಡ್ಬಿಟ್ಲು, ತಿರ್ಗಾ ಕುಡ್ದಿದ್ಯೇನು ನೀನು ದೇವಸ್ಥಾನಕ್ಕೆ ಹೆಂಗೆ ಕರ್ಕೊಂಡು ಹೋಗೋದು ನೀನು ಹಂಗೆ ಹಿಂಗೆ ಅಂತ. ಇವಾಗ 3 ತಿಂಗಳಿಂದ ಇದು ಮಾಡ್ತಾಯಿದ್ರಲ್ಲ, ಆ ಇದರಿಂದ ಬರ್ತೀನಿ ಬಾ ಅಂತ ಬಂದೆವು ಸಹ ಇಲ್ಕ. ನಮ್ಮ ಅಮ್ಮನು ನಮ್ಮ ಹೆಂಡ್ತಿ ಎಲ್ಲ ಕರ್ಕೊಂಬಂದರು. ಬಂದು ಇಲ್ಲಿ ಅಮ್ಮನ ಹತ್ರ ಇಲ್ಲಿ ಕೂತ್ರಿದ್ರು. ಅಮ್ಮನು ಏನೋ ಒಂದೆರಡು ಮಾತು ಅಂದ್ಲು. ಅಂದು ಇದು ಮಾಡಿದ್ಮೇಲೆ ಈ ನನಕರ ಅಷ್ಟು ಏನು ಇದಾಗಿಲ್ಲ. ಆಚೆಗೆ ಹೋಗಿ ಏನು ಕುಡಿಯೋಣ, ಏನಾಗ್ತದೆ ಕುಡಿಯೋಣ ಅಂತ ಈ ಮೆಲೆಕೋಟೆವರೆಗೂ ಹೋದೆ. ಅಲ್ಲಿಗೆ ಹೋಗಿ ಸ್ಲೋ ಮಾಡಿದೆ ಅಲ್ಲಿ ಗಾಡಿನ. ಸ್ಲೋ ಮಾಡಿ ಗಾಡಿನ ಪಕ್ಕಕ್ಕೆ ಈಗ ಬಾರೋ ಕಡೆ ನೋಡಿದ್ಕ ಏನೋ ಒಂದು ವಿಚಿತ್ರವಾಗಿ ಕಾಣಿಸ್ಬಿಡ್ತು. ಅದೇ ಫಸ್ಟು ಅದೇ ಲಾಸ್ಟ್ ಕುಡಿಯೋದು. ಇನ್ನೊಂದು, ನಾನು ಜಾಸ್ತಿ ಕಷ್ಟ ಬಿದ್ದಿದ್ದೀನಿ, ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟು ಎಲ್ಲೆಲ್ಲೋ ಚಿಕ್ಕಬಳ್ಳಾಪುರ ಎಲ್ಲ ಕೆಲ್ಸಕ್ಕೋದ್ರೆ ಅಲ್ಲೇ ಕುಡ್ಕೊಂಡು ಅಲ್ಲೇ ಬಿದ್ದಿರೋದು ಸರ್. ದಿನಕ್ಕೆ ಲೆಕ್ಕಿಲ್ಲ ಸರ್ ನಂದು. ನೀನು ಕೊಡ್ಸ್ರೆ ನಿಂತಾಗೂ ಕುಡಿಯೋದೆ, ಇನ್ನೊಬ್ರು ಕೊಡ್ತ್ರೆ ಇನ್ನೊಬ್ರು ತಾಗ ಕುಡಿಯೋದೆ, ನಂತಾಗ ದುಡ್ಡಿದ್ರೆ ನಾನು ನಂದು ಕುಡಿಯೋದೆ, ಹಂಗೆ ಫುಲ್ ಕುಡಿಯೋದೇ ಜೀವನ ಆಗೋಗಿತ್ತು ಸರ್ ನಂದು. ಇವಾಗ ನೀನು ಕೊಡಿಸ್ತೀಯಾ ಅಷ್ಟೇ, ನನಗೆ ಎಣ್ಣೆ ಬೇಕು ಅಷ್ಟೇ ಕುಡಿತಾ ಇದ್ದೀನಿ.
ಇವಾಗ ಯಾರು ಬನ್ನಿ ಅಂದರೆ?
ಇಲ್ಲ ಸರ್, ಇವಾಗ ಆ ಜೊತೆಗೆ ಹೋಗಿ ಕುತ್ಕೊತೀನಿ, ಆ ಇಂಟ್ರೆಸ್ಟೇ ಇಲ್ಲ ಸರ್ ನನ್ಗೆ.
ಹಾಂ,
ಅವ್ರ ಜೊತೆಗಳಾಗ ಹೋಗಿ ಬಾರ್ಗಳಾಗೆ ಕುತ್ಕೊತೀನಿ, ಆ ಇದೇ ಇಲ್ಲ ಸರ್ ನನ್ನ ಜೀವನ ಎಲ್ಲ.
ಓಕೆ.
ಈ 3 ವರ್ಷದಿಂದ ಇದ್ ಕಡೆನೇ ಇವಾಗ ನಾನು ಚೆನ್ನಾಗಿರೋದು. ಅದು ಮೊದಲು ಹೆಂಗಂದ್ರೆ ಹಂಗೆ ಜನ ಅಡ್ಡ ಬಂದರೆ ಯಾವ ಕುಡ್ಕ ನನ್ನ ಮಗನ ಏನೋ ಅವ್ನು ಮಾತಾಡೋದು ಅಂತ ಅನ್ನೋರು ಸರ್ ನನ್ನ.
ಹ್ಞೂ.
ಈ 3 ವರ್ಷದಿಂದ ಇತ್ತ ಜನಗಳು ಏನನ್ನ ಅಡ್ಡ ಬಂದರೆ ಇವಾಗ ಯಾವನ್ನ ಅಷ್ಟೊತ್ತು ಮಾತಾಡೋಣ, ನನ್ನ ಮುಂದೆ ಹೊರಟೋದ್ಮೇಲೆ ಏ ಇವ್ನು ಹಿಂಗೆ ಕುಡಿತಾ ಇದ್ನೋ ಹಂಗೆ ಹಂಗೆ ಅಂತ ನಾನು ಹಿಂದೆನೂ ಮಾತಾಡ್ಕೊತಾರೆ. ಇವಾಗ ಚೆನ್ನಾಗಿ ಅನಿಸ್ತಿದೆ ಸರ್ ನನ್ಗೆ. ಅಂದರೆ ನಾನು ಇವಾಗ 5ನೇ ಕ್ಲಾಸ್ನಿಂದ ಕುಡಿತಾ ಇದ್ದೆ, 5ನೇ ಕ್ಲಾಸಿಂದ ಸರ್, 5ನೇ ಕ್ಲಾಸ್ನಿಂದ ಕುಡಿತಾ ಇದ್ದೀನಿ
ಯಾವಾಗಿಂದ? ಹಾಲು ಬಿಟ್ಟ ತಕ್ಷಣ ಮೋಸ್ಟ್ಲಿ ಇದನ್ನೇ ಸ್ಟಾರ್ಟ್ ಮಾಡ್ಬಿಟ್ಟಿದ್ದೀರ.
ಸರ್.
ಹಾಂ.
ಜನಗಳು ಅಂದರೆ ನಂಬ್ತಾ ಇಲ್ಲ ಇದು. ನಾನು ಪ್ರೂಫ್ ತೋರಿಸ್ತೀನಿ, ಬಂದು ನಾನು ಕೇಳಲಿ, ಅಮ್ಮನ ಸನ್ನಿಧಾನದಾಗಿದ್ದೀನಿ, ನಾನು ಪ್ರೂಫ್ ತೋರಿಸ್ತೀನಿ.
ತುಂಬ ಜನ ಈ ಥರ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ, ಅವ್ರಿಗೆಲ್ಲ ಏನು ಹೇಳ್ತೀರಾ?
ಸೊ ಅದಕ್ಕೆ ನಾನು ಬಂದು ಅಮ್ಮನ ಹೇಳಿದ ಪ್ರಕಾರ ಮಾಡಿಕೊಂಡು 9 ವಾರ ನೀರು ಹಾಕ್ಕೊಬೇಕು, 9 ವಾರ ತಡೆ ಒಡ್ಸ್ಕೊಬೇಕು. ಅವು ಮಾಡಿಕೊಂಡ್ರೆ 100% ಬಿಡ್ತಾರೆ ಸರ್, 200% ಬಿಡ್ತಾರೆ ಇಲ್ಲಿ.
ಅಂದ್ರೆ ನೀವು ಬಿಟ್ಟಿದ್ದೀರ ಅಂದ್ರೆ ಎಲ್ಲರೂ ಬಿಡ್ತಾರೆ ಅನ್ನೋ ಒಂದು ನಂಬಿಕೆ.
ನಾನೇ ಉದಾಹರಣೆ ಸರ್.
ಹ್ಮ್
ಇವಾಗ ಕುಡಿಯೋರೆಲ್ಲ ಬಂದು ನನ್ನ ಉದಾಹರಣೆ ಕೇಳಿ, ನಾನೇ ಇಲ್ಲಿದ್ದು
ಹ್ಮ್.
ಹೇಳಿ 5ನೇ ಕ್ಲಾಸಲ್ಲಿ ಕುಡಿತಾ ಇದ್ದೀನಿ ಅಂತ ಹೇಳಿದ್ರಲ್ಲ, ಅವಾಗ ಹೆಂಗಿತ್ತು ಲೈಫು? ಆಮೇಲೆ ಇವಾಗ ಕುಡ್ತಾ ಬಿಟ್ಮೇಲೆ ನಿಮ್ಗೆ ಹೆಂಗ್ ಅನ್ಸ್ತಿದೆ?
ಫುಲ್ ಪವರ್ಫುಲ್ ಇಲ್ಲ ಅಮ್ಮನ. ಜನಗಳು ಇದು ಮೂಢನಂಬಿಕೆಯಿಂದ ಬರ್ತಾರೆ, ಪರೀಕ್ಷೆ ಮಾಡಕ್ಕೆ ಬರ್ತಾರೆ, ಅವ್ರನ್ನೆಲ್ಲ ತುಳಿದು ಬಿಸಾಕ್ತಾಳೆ ಸರ್ ಅಮ್ಮನ. ಯಾಕಂದ್ರೆ ಅಮ್ಮನ ನಂಬಬೇಕು, ನಂಬಿಕೆಯಿಂದ ಬಂದು ನೀವು ಮಾಡು, 100% ಆಗಿಲ್ಲ ಅಂದರೆ ನಾನೇ ಪ್ರೂಫ್ ಸರ್, ನಾನೇ ನನ್ನ ಕೇಳ್ರಿ, ನಾನೇ ನಿಮ್ಗೆ ಉತ್ತರ ಕೊಡ್ತೀನಿ. ಹಾಂ
ಸರ್, ಅಂದ್ರೆ ನೀವು ಕುಡಿಬೇಕಾದ್ರೆ ಲೈಫ್ ಯಾವ ತರ ಇತ್ತು, ಇವಾಗ ಕುಡಿಯೋದ್ ಬಿಟ್ಟಿದ್ದೀರಾ, ಸೊ ಇವಾಗ ಹೆಂಗಿದೆ ಸರ್ ನಿಮ್ ಲೈಫ್?
5ನೇ ಕ್ಲಾಸಲ್ಲಿ ಕುಡಿತಾ ಇದ್ರಲ್ಲ, ಅವಾಗ ಹೆಂಗಿತ್ತು? ಇವಾಗ ಕುಡ್ತಾ ಬಿಟ್ಮೇಲೆ ಹೆಂಗಿದೆ ಅದು?
ಕುಡಿತಾ ಇದ್ದಾಗ ಈ ಕುಡಿಯೋದೇ ಜೀವನ ನಂದು, ಇನ್ನೇನು ಇಲ್ಲ ಅನ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ನಮ್ಮ ಅಮ್ಮನು ನಮ್ಮ ಹೆಂಡತಿ ಇಲ್ಲಿ ಕರ್ಕೊಂಡ್ ಬಂದ್ಮೇಲೆ ಅಮ್ಮನ ಹತ್ರ ಇದು ಮಾಡಿಕೊಂಡು ಆ ಪ್ರಕಾರ ಈ ಅಮ್ಮನ ಹೇಳಿದ ಪ್ರಕಾರ ಮಾಡಿಕೊಂಡು ಹೋಗಿದ್ಕ
ಇವಾಗ ಲೈಫ್ ಚೇಂಜ್ ಆಗಿದೆ ನಿಮ್ದು.
ಲೈಫ್ ಚೇಂಜ್ ಆಗಿದೆ, ಚೆನ್ನಾಗಿದ್ದೀನಿ. ಇನ್ನೊಂದು ಒಂದು ಇಲ್ಲಿಗೆ ಬಂದ ಮೇಲೆ ಸರ್ ನಮ್ಗೇನು ಗೊತ್ತಾಗ್ತಾ ಇರಲಿಲ್ಲ ಸರ್. ಇಲ್ಲಿಗೆ ಬಂದ ಮೇಲೆ ನನ್ನ ಮಗಂದು, ನನ್ನ ಮಗಳದು, ನಮ್ಮ ಹೆಂಡ್ತಿದು ಪ್ರತಿಯೊಬ್ಬರದ್ದು ಒಂದೊಂದು ಸಮಸ್ಯೆ ಐತೆ ಸರ್. ಎಲ್ಲ ಪರಿಹಾರ ಆಗೈತೆ, ಆರಾಮಾಗಿದ್ದೀವಿ ಇವಾಗ. ನನ್ನ ಮಗಂದು ಸ್ಟ್ರೋಕ್ ಥರ ಹೊಡೆದು 2 ಸತಿ ಹೋದೆ ಸರ್ ಅಲ್ಲಿ ವಿರೂಪಾಕ್ಷಪುರಕ್ಕೆ ಮುದ್ದಿಸ್ಕೊಂಬರಕ್ಕ, ಏನು ಜುಮ್ಮನಿಲ್ಲ. ಇಲ್ಲ ಅಮ್ಮನ ಹೇಳಿದ ಪ್ರಕಾರ ಮಾಡ್ಕೊಂಡ್ವಿ, ಆ ಥರ ಅದು ಅವಂದು ಇದು ಬೆಟ್ರ್ ಆಯ್ತು ಅವಂದು. ನಮ್ಮ ಹೆಂಡ್ತಿದು ಹೊಟ್ಟೆ ನೋವು ಸಹ ತಿಂಗ್ಳಿಗೊಂದ್ಸತಿ 3 ದಿನ 4 ದಿನ ನಾನು ಊಟ ಮಾಡಿಕ್ತಾ ಇದ್ದೆ ಸರ್. ಅಮ್ಮನ ಹೇಳಿದ ಪ್ರಕಾರ ಮಾಡ್ಕೊಂಡಿದ್ಕ ಇವಾಗ ಅವಳಿಗೆ ಹೊಟ್ಟೆ ನೋವು ಇಲ್ಲ ಸರ್. ಇವಾಗ ನಮ್ಮ ಚೆನ್ನಾಗಿದ್ದೀವಿ. ಇನ್ನು 10 ಜನ ಬಂದರೆ ಊಟ ಹಾಕೋ ಕೆಪಾಸಿಟಿ ನಮ್ಗೆ ಐತೆ ಸರ್ ಇವಾಗ. ಆಗ ಮೊದಲು ಕುಡಿತಾ ಇದ್ದಾಗ ನಮ್ಮನ್ನ ಯಾರು ಮಾಡ್ತಾ ಇರಲಿಲ್ಲ, ಏನು ಇದು ಮಾಡ್ತಾ ಇರಲಿಲ್ಲ ಸರ್.
ಈ ಅಮ್ಮನ್ನ ನಂಬಿ ಬರ್ಬೇಕು ಸರ್. ಅಂದರೆ ನಂಬಿಕೆ ಬಂದರೆ 100%, 200%, 500% ರಿಸಲ್ಟ್ ಕೊಡ್ತಾರೆ ಸರ್.
ಸರ್, ಎಷ್ಟು ದಿನದಿಂದ, ಎಷ್ಟು ವಾರದಿಂದ, ಎಷ್ಟು ತಿಂಗಳದಿಂದ ಈ ತಾಯಿನ ನಂಬ್ತಾ ಇದ್ದೀರಾ ನೀವು?
ಸರ್, ನಾನು 3 ವರ್ಷದಿಂದ ನಂಬ್ತಾ ಇದ್ದೀನಿ ನಮ್ಮ.
3 ವರ್ಷದಿಂದ ನಂಬ್ತಾ ಇದ್ದೀರಲ್ವಾ? ಕುಡಿಯೋದ್ ಬಿಟ್ಟು ಈ ತಾಯಿಯಿಂದ ನನಗೆ ಇಂಥದ್ದು ಒಳ್ಳೇದಾಗಿದೆ ಅಂತ ಏನಾದ್ರೂ ಒಂದು ಎಕ್ಸಾಂಪಲ್ ಕೊಡ್ಬೋದಾ?
ನನ್ಕ ಈ ಅಮ್ಮನ ನಂಬಿದ ಮೇಲೆ ನಮ್ಮ ಹೆಂಡ್ತಿದು ಮಕ್ಕಳದೆಲ್ಲ ಇದಾಯಿತು. ಮನೆ ಜಮೀನುಗಳ್ದು, ಮನೆ ಇದು ಇಲಿಗಳು ಅವು ಇವು ಓಡಾಡ್ತಾ ಇದ್ವು ನಮ್ಮ ಮನ್ಯಾಗ. ಇವಾಗ ನಮ್ಮ ಮನ್ಯಾಗ 10 ಜನ ಬಂದು ಕುತ್ಕೊಂಡ್ರೆ ಪರವಾಗಿಲ್ಲ ಅಂತಾರೆ. ಎಲ್ಲ ಈ ಅಮ್ಮನ ಮಾಡಿಕೊಟ್ಟಿರೋದೇ ನನ್ಗೆ.
ಪ್ರಿಯ ವೀಕ್ಷಕರೇ, ಆ ತಾಯಿ ಶ್ರೀ gnanadevi ಶಕ್ತಿ ಅಮ್ಮನವರ ಆಶೀರ್ವಾದ ಕೃಪಾ ಕಟಾಕ್ಷ ನಿಮಗೆ ಸಿಗಲಿ ಅಂತ ನಮ್ಮ ವಾಹಿನಿಯಿಂದ ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳು.